Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ನಾನು ಪಾಪುಗೆ ಇಂಜೆಕ್ಷನ್ ಹಾಕ್ಸೋಣ ಅಂತ ಹೋಗ್ತಾಯಿದ್ದೆ. ಇಲ್ಲೇ ಕಾಮಾಕ್ಷಿ ಪಾಳ್ಯ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಕ್ಸೋಣ ಅಂತ ಹೋಗ್ತಿದ್ದೆ. ಎರಡೂವರೆ ತಿಂಗಳು ಇಂಜೆಕ್ಷನ್ಗೆ ನಾನು ಹೋಗ್ತಾ ಇರೋದು. ಇದು ವಿಡಿಯೋ ಆಲ್ರೆಡಿ ಸುಮಾರು ದಿನ ಆಗಿತ್ತು ಮಾಡಿಟ್ಕೊಂಡಿದ್ದೆ, ಬಟ್ ಎಡಿಟಿಂಗ್ ಮಾಡಿ ನಾನು ಹಾಕೋಕ್ಕೆ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಮತ್ತು ನಾನು ಈ ಒಂದು ತಿಂಗಳು ತುಂಬಾ ತುಂಬ ಅಂದರೆ ಏನಿಲ್ಲ, ಸ್ವಲ್ಪನೇ ಸ್ವಲ್ಪ ಬ್ಯುಸಿ ಇದ್ದೆ. ಹಬ್ಬಗಳ ತಿಂಗಳಲ್ವ, ಹಾಗಾಗಿ ಇನ್ನು ಊರಿಗೆ ಹೋಗಿದ್ದೆ. ಅಲ್ಲಿ ವಿಡಿಯೋಗಳೆಲ್ಲ ಮಾಡಿಟ್ಕೊಂಡಿದ್ದೆ, ಬಟ್ ಎಡಿಟಿಂಗ್ ಮಾಡೋದಕ್ಕೆ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಮತ್ತು ಅದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ನನಗಲ್ಲಿ ನೆಟ್ವರ್ಕ್ ಸಹ ಇರಲಿಲ್ಲ. ಹಾಗಾಗಿ ಊರಿಂದ ಬಂದಮೇಲೆ ನಾನು ಸ್ವಲ್ಪ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದೆ. ಅದಾದಮೇಲೆ ಮತ್ತೆ ನಾನು ನಮ್ಮನೆಗೆ ಹೋಗಿದ್ದೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಅಂತ. ಹಾಗಾಗಿ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಇನ್ನು ಈ ವಿಡಿಯೋದಲ್ಲಿ ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ. ಪಾಪನ ಇಂಜೆಕ್ಷನ್ ಹಾಕ್ಸೋಣ ಅಂತ ಕರ್ಕೊಂಡೋಗಿ ಹಾಕಿಸ್ಕೊಂಡು ಬಂದಾಯಿತು. ನಾನು ಪಾಪು ಇಬ್ಬರೇ ಹೋಗಿದ್ದಿದ್ದು. ಇಶಾಂತ್ನ ಮನೇಲೇ ಬಿಟ್ಟು ಬಂದಿದ್ದೆ, ಅಮ್ಮ ಎಲ್ಲ ಇರ್ತಾರಲ್ಲ ನೋಡ್ಕೊತಾರೆ ಅಂತ. ಮತ್ತು ಇದು ಇಲ್ಲಿಗೆ ಅಮ್ಮ ಏನು ಬಂದಿರಲಿಲ್ಲ, ನಾನು ಒಬ್ಬಳೇ ಬಂದು ಹಾಕಿಸ್ಕೊಂಡು ಬಂದೆ. ಮತ್ತು ಆಟೋ ಬುಕ್ ಮಾಡಿದ್ದೆ ರಿಟರ್ನ್ ಹೋಗಲಿಕ್ಕೆ ಅಂತ. ಆಟೋಗೆ ವೆಯ್ಟ್ ಮಾಡ್ತಾಯಿದ್ದೆ. ಇದೇ ಹಾಸ್ಪಿಟಲ್ ನೋಡಿ ನಾನು ಇಂಜೆಕ್ಷನ್ ಹಾಕ್ಸೋದು. ಹೋದ ಸಲ ನಾನು ತಾವರೆಕೆರೆಯಲ್ಲಿ ಹಾಕ್ಸಿದ್ದೆ, ಇನ್ನು ಈ ಸಲ ಬಂದು ಇಲ್ಲಿ ಹಾಕ್ಸಿದ್ದೀನಿ. ನೋಡೋಣ ನೆಕ್ಸ್ಟ್ ಟೈಮ್ ಎಲ್ಲಿ ಹಾಕ್ಸೋದು ಅಂತ ನೋಡಬೇಕು. ಇನ್ನು ರಿಟರ್ನ್ ನಾನು ಆಟೋ ಬಂತು, ಆಟೋ ಬುಕ್ ಮಾಡ್ಕೊಂಡಿದ್ನಲ್ಲ ಬಂತು. ರಿಟರ್ನ್ ಮನೆಗೆ ಹೋದೆ ನಾನು. ತುಂಬಾ ಲಾಂಗ್ ಗ್ಯಾಪ್ ಆಯಿತು ನಾನು ವೀಡಿಯೋ ಮಾ ನೆಲ್ಲ ಹಾಕೋದಕ್ಕೆ, ದಯವಿಟ್ಟು ಕ್ಷಮಿಸಿ. ನಾ ನೋಡೋಣ, ರೆಗ್ಯುಲರಾಗಿ ನಾನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಕೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಒಟ್ಟಿನಲ್ಲಿ ನಾನು ವೀಡಿಯೋ ಅಂತೂ ಹಾಕೇ ಹಾಕ್ತೀನಿ. ಏ ಇಬ್ಬರು ಮಕ್ಕಳಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ನನಗೆ ತುಂಬಾ ಇಷ್ಟ ವೀಡಿಯೋನೆಲ್ಲ ಅಪ್ಲೋಡ್ ಮಾಡಲಿಕ್ಕೆ, ಮಾಡೋದಕ್ಕೆ. ಈ ವ್ಲಾಗು ನಾನು ಶುರು ಮಾಡಿದ್ದೆ, ಇದು ನಂದು ಒಂದು ಕನಸಾಗಿತ್ತು. ಹಾಗಾಗಿ ವೀಡಿಯೋನ ಸ್ಟಾರ್ಟ್ ಮಾಡಿರೋದು, ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದು. ಅಂಥದ್ರಲ್ಲಿ ಮಾ ವೀಡಿಯೋ ಇದು ಮಾಡ್ಕ ಅಪ್ಲೋಡ್ ಮಾಡಲ್ಲ ಅಂದರೆ ಹೇಗಿರುತ್ತೆ ಹೇಳಿ. ಹಂಗಾಗಿ ಇಲ್ಲ, ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇನ್ನು ರಿಟರ್ನ್ ಮನೆಗೆ ಬಂದೆ. ಇಶಾಂತ್ ಎಕ್ಸ್ಪ್ರೆಷನ್ ನೋಡಿ ಹೇಗಿದೆ. ಇನ್ನು ಒಳಗೆ ಬಂದಮೇಲೆ ಇಶಾಂತ್ ಆಟ ಆಡ್ತಾಯಿದ್ದ, ಅದೊಂದು ಕ್ಲಿಪ್ ತೊಗೊಂಡೆ.
ಇನ್ನು ಮನೆಯಲ್ಲಿ ಅಜ್ಜಿ ಒಬ್ಬರಿಲ್ಲ, ಅಜ್ಜಿ ಊರಿಗೆ ಹೋಗಿದ್ದಾರೆ. ಅದೇ ನಾವು ಹೋಗಿದ್ವಲ್ಲ ಆವಾಗಲೇ ಅಲ್ಲೇ ಬಿಟ್ಟು ಬಂದಿದ್ವಿ. ಅದು ನಮ್ಮ ಚಿಕ್ಕಪ್ಪ ಮನೆಗೆ ಅಂತ ಹೋಗಿದ್ದಾರೆ. ಅಲ್ಲಿ ಅಲ್ಲಿಂದ ಇನ್ನೂ ಬಂದಿಲ್ಲ ಅವರು. ಆಮೇಲೆ ಸ್ವಲ್ಪ ಏನೋ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಅವರು ಬರ್ತಾರೆ. ಇನ್ನು ಮನೇಲಿ ನಾನು, ಅಣ್ಣ, ನಮ್ಮಮ್ಮ ಮತ್ತು ಇಬ್ಬರು ಮಕ್ಕಳು, ಇಷ್ಟು ಜನ ಇದ್ವಿ. ಇನ್ನು ಸಾಹೇಬರು ಮಿಷಿನ್ನಲ್ಲೇ ಆಟ ಯಾವಾಗ್ಲೂ, ಅದನ್ನು ಹೋಗಿ ಆ ಕಡೆ ಈ ಕಡೆ ತಿರುಗ್ಸೋದು ಎಲ್ಲ ಮಾಡೋದು ಮಾಡ್ತಿರ್ತಾನೆ. ಅಮ್ಮ ಅಪರೂಪಕ್ಕೆ ಬಟ್ಟೆ ಹೊಲಿಯೋಕೆ ಹೋದಾಗ ಏನಾದರೂ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಅದನ್ನು ಅಂದರೆ ಅವ್ರಿಗೆ ಗೊತ್ತಿರುತ್ತಲ್ವ, ಟೈಲರ್ ಅಲ್ವಾ, ಅದನ್ನು ಸರಿ ಮಾಡಿಕೊಂಡು ಹೊಲಿತಾರೆ. ಇನ್ನಿವರು ಅದನ್ನೆಲ್ಲ ಕೆಡ್ಸಿಕ್ಕೋದೇ ಇವ್ರ ಕೆಲಸ, ನಮ್ಮಮ್ಮ ಸರಿ ಮಾಡ್ಕೊಂಡು ಹೊಲಿಯೋದೇ ನಮ್ಮಮ್ಮನ ಕೆಲಸ, ಹಂಗಾಗ್ಬಿಟ್ಟಿರುತ್ತೆ.
ಹೇಳು.
ಇದು ಸುಮಾರು ಮೂರ್ನಾಲ್ಕು ದಿನದ ವಿಡಿಯೋ ಆಗಿರುತ್ತೆ. ಇದು ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದಮೇಲೆ ಪಾಪುಗೆ ಒಂದು ದಿನ, ಮತ್ತು ಅದಾದಮೇಲೆ ಆವತ್ತು ತುಂಬಾ ಹತ್ಬಿಟ್ಟ ಪಾಪು, ಮತ್ತು ಮಾರನೇ ದಿನವೂ ಹತ್ಬಿಟ್ಟ.
ಜೋರಾಗಿ. ಜೋ ಜೋ ಲಾಲಿ, ಜೋ ಜೋ ಲಾಲಿ ಹಾಡಲ.
ಅದಾದಮೇಲೆ ಅದೆಲ್ಲ ಆದಮೇಲೆ ಗುರುವಾರ ಇಂಜೆಕ್ಷನ್ ಹಾಕಿಸ್ಕೊಂಡಿದ್ದು. ನಾನು ಹೋಗಿರೋದು ಭಾನುವಾರ ನಮ್ಮ ಮನೆಗೆ. ಇದು ಒಟ್ಟು ಒಂದು ನಾಲ್ಕು ದಿನದ ವಿಡಿಯೋ ಆಗಿರುತ್ತೆ. ಇನ್ನು ಇದೆಲ್ಲ ಆದಮೇಲೆ ಇದು ಮಾರನೇ ದಿನದ ವಿಡಿಯೋ. ಪಾಪುನ ತೊಟ್ಲೊಳಗೆ ಹಾಕಿದ್ವಲ್ಲ, ಇಲ್ಲೇ ತೊಟ್ಲು ಥರ ಸೀರೆನ ಕಟ್ಕೊಂಡಿದ್ದೀವಿ ಕಿಟಕಿಯಿಂದ ಇನ್ನೊಂದು ಕಿಟಕಿಗೆ. ಹಂಗಾಗಿ ತೊಟ್ಲಿದೆ ಒಂದು, ಅದು ಏನು ಪ ರೂಮಲ್ಲಿ ಇಕ್ಕಟ್ಟಾಗುತ್ತೆ. ಮತ್ತು ಒಂದು ಸತಿ ಪಾಪು ಇಶಾಂತ್ ಬಿದ್ದೋಗ್ಬಿಟ್ಟಿದ್ದ, ಹಂಗಾಗಿ ತೊಟ್ಲು ಎತ್ತಿಕ್ಬಿಟ್ಟಿದ್ದೀನಿ. ಅದ್ರ ಬದಲು ಇಲ್ಲಿ ಕಟ್ಕೊಂಡಿದ್ದೀವಿ. ಯಾಕೋ ಪಾಪು ಸರಿಯಾಗಿ ಮಲಗಲ್ಲ, ತೊಟ್ಲಲ್ಲಾದರೆ ಆರಾಮಾಗಿ ಮಲ್ಕೊತಾನೆ ಅಂತ ಕಟ್ಟಿದ್ದೀವಿ. ಒಂದೊಂದ್ಸಲಿ ಇಶಾಂತ್ನೂ ಸಹ ಅದರೊಳಗೆ ಹಾಕಿ ಮ ತೂಗಿ ಮಲಗಿಸ್ತೀವಿ ಅವನಿಗೆ ನಿದ್ದೆ ಬಂದಾಗ. ಈಗ ಪಾಪುನ ಅದ್ರೊಳಗೆ ಹಾಕಿದ್ದೀವಲ್ಲ, ಅದಕ್ಕೊಂದು ದಾರ ಕಟ್ಟಿದ್ವಿ. ಅದನ್ನ ಹಿಡ್ಕೊಂಡು ಅವನು ಜೋ ಜೋ ಲಾಲಿ ಅಂತ ಎಲ್ಲ ಹಾಡೆಲ್ಲ ಹೇಳಿ ತೂಗ್ತಾನೆ. ಅದೊಂದು ವಾಯ್ಸ್ ಓವರ್ ಅವಂದೇ ಹಾಕ್ತೀನಿ ನೋಡಿ.
ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ನೋಡಿ, ನೋಡಿ ಏನಿದು. ಹ್ಞೂ ಹಾಯ್ ಮಾಡು, ಹಾಯ್ ಹಾಯ್, ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳು ಎಲ್ಲರಿಗೂ. ಹ್ಞೂ ಗುಡ್ ಮಾರ್ನಿಂಗ್. ಹಾಯ್, ನಾವು ಸ್ನಾನ ಮಾಡ್ಕೊಂಬಂದ್ವಿ ಈಗ. ಉಫ್, ಹೇಳು. ಹ್ಞೂ ಹೈ ಫೈ, ಇಲ್ಲಿ ಹೈ ಫೈ. ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊಂಬ, ಹಿಂಗೆ ಹಿಡ್ಕೊಂಬ. ಹ್ಞೂ ಹಿಂಗೆ ಹಿಡ್ಕೊ. ಹ್ಞೂ.
ಇನ್ನು ನನ್ನ ಮಗ ಕ್ಯಾಮ್ರಾ ಇಟ್ಕೊಂಡ್ರೆ ಸಾಕು ನಾಚ್ಕೊಳ್ಳೋದು ಮತ್ತು ಡ್ಯಾನ್ಸ್ ಮಾಡೋದು ಇದೆಲ್ಲ ಮಾಡ್ತಾನೆ ಒಂದೊಂದ್ಸತಿ. ಅವನಿಗೆ ಆಪ್ರೇಷನ್ ಆಗಿರೋದ್ರಿಂದ ಕುಣಿಬೇಡ ಅಂತ ಅದೇ ಹೇಳ್ತಾ ಇದ್ದೆ, ಹಂಗೆ ಕುಣಿಬಾರ್ದು ಮಗನೇ ಅಂತ. ಇನ್ನು ಅವನು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಬಂದ. ಅವನಿಗೂ ಮತ್ತು ಈ ಕಡೆ ತಿಂಡಿ ರೆಡಿಯಾಗಿತ್ತು. ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದರು. ಕುಂಬಳಕಾಯಿ ಒಬ್ಬೊಬ್ಬರು ಹೀಟು ಅಂತಾರೆ, ಒಬ್ಬೊಬ್ಬರು ಕೋಲ್ಡ್ ಅಂತಾರೆ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ತಿಳ್ಕೊಂಡಾಗುತ್ತೆ.
ಇನ್ನು ಈ ಕಡೆ ನೈಟ್ ಆಗಿತ್ತು. ಅವನಿಗೆ ಸ್ವೆಟರೆಲ್ಲ ಹಾಕಿ ಟೋಪಿ ಎಲ್ಲ ಹಾಕಿ ಮಲಗಿಸಿದ್ದೆ. ಅವನು ಇವೆಲ್ಲ ಬರೀ ಒಂದು ವೀಡಿಯೋ ಮಾಡ್ಕೊಳ್ಳೋ ಗಂಟ ಅಷ್ಟೇ, ಅದಾದಮೇಲೆ ಎಲ್ಲ ಕಿತ್ತೆಸಿತಾನೆ. ಅದೆಲ್ಲ ಕಿತ್ತಾಕ್ಬಿಡ್ತಾನೆ ಅಂತಲೇ ನಾನು ಅರ್ಧ ಟೋಪಿ ಹಾಕಲ್ಲ. ಈ ಟೋಪಿನ ಈ ಸ್ವೆಟರಲ್ಲಿ ಬಂದಿರೋ ಟೋಪಿ ಹಾಕ್ತೀನಿ, ಇಲ್ಲ ಮಂಕಿ ಟೋಪಿ ಹಾಕ್ತೀನಿ. ಈ ಟೋಪಿನೆಲ್ಲ ಹಾಳು ಮಾಡಾಕ್ಬಿಡ್ತಾನೆ, ಆ ಥರ ಮಾಡ್ತಾನೆ ನೋಡಿ.
ಮಿಕ್ಸಿ ಹೆಂಗೆ ಓಡಿಸೋದು? ಹ್ಞೂ, ಮುಚ್ಬಿಟ್ಟು ಮುಚ್ಚು,
ಇನ್ನು ಟೋಪಿ ಆಗಲೇ ಬಿಚ್ಚ ಹಾಕ್ತಾ ಇನ್ನು ಕೂದಲು ಬಿಟ್ಕೊಂಡು ಮಿಕ್ಸಿಲಿ ಡ್ರ್ ಅಂತ ಆಡ್ಸೋಕೆ ಬಂದವನು.
ಆನ್ ಮಾಡು. ಹೆಂಗೆ ಓಡುತ್ತೆ ಮಿಕ್ಸಿ?
ಅದೊಂದು ಕ್ಲಿಪ್ ತೊಗೊಂಡಿನಿ ನೋಡಿ, ಮಿಕ್ಸಿ ಹೆಂಗೆ ಆಡಿಸ್ತಾನೆ ಅಂತ.
ಹೆಂಗೆ ಮಿಕ್ಸಿ ಓಡೋದು? ಅಯ್ಯೋ, ಮಿಕ್ಸಿ ಹೆಂಗೆ ಓಡೋದು? ಹ್ಞೂ, ಆನ್ ಮಾಡು. ಹ್ಞೂ, ಓಡಿಸು. ಹ್ಞೂ, ಮಾಡು. ಓ, ರುಬ್ಕೊಬಿಡ್ತಾ? ನುಣ್ಗಾಯ್ತಾ? ಸಾಕಾ?
ಇನ್ನು ಈ ಕಡೆ ಅಮ್ಮ ತೆಂಗಿನಕಾಯಿ ತುರಿ ತುರಿದಿದ್ರಲ್ಲ, ಅದನ್ನು ಯಾವಾಗ ತುರಿದ್ರೂ ಅವನು ಕೇಳಿಸ್ಕೊಂಡು ತಿಂತಾನೆ. ಹಂಗಾಗಿ ಕೊಟ್ಟಿದ್ರೆ ನೋಡಿ ತಲೆ ಮೇಲೆಲ್ಲ ಹಿಂಗೆ ಹಾಕ್ಕೊಂಡಿದ್ದಾನೆ. ಇನ್ನು ಈ ಕಡೆ ಚಿಕನ್ ಮಾಡ್ತಾಯಿದ್ರು. ಇನ್ನು ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ ಮಾಡಲ ಮಾಡಬೇಕಲ್ಲ, ಹಂಗಾಗಿ ನಾವು ನಮ್ಮ ಮನೆಗೆ ಹೋಗೋ ದಿನ ಇದು ಭಾನುವಾರ, ಹಂಗಾಗಿ ಚಿಕನ್ ಮಾಡ್ತಾಯಿದ್ರು. ನೋಡಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಒಂದು ವಾರದ ಮಟ್ಟಿಗಲ್ವ, ಹಾಗಾಗಿ ಮೂರು ಜನ ಹೋಗ್ತಾ ಇರೋದು, ಮೂರು ಜನಕ್ಕೂ ಬ್ಯಾಗ್ ಬೇಕಲ್ವ. ಹಾಗಾಗಿ ನಂದು, ಅವನ ಚಿಕ್ಕೊಂದು, ಮ ಇಶಾಂತದು ಮೂರು ಜನದ್ದು ಬ್ಯಾಗು, ಮತ್ತು ಒಂದು ಸಪ್ರೇಟ್ ಬ್ಯಾಗು. ಅದೆಲ್ಲ ಸ್ಯಾರಿಗಳಿತ್ತಲ್ಲ, ಅದು ಅಲ್ಲೇ ಇಟ್ಬಿಟ್ಟು ಬರೋಣ ಅಂದ್ಬಿಟ್ಟು ಅದೊಂದು ಬ್ಯಾಗ್ ಮಾಡ್ಕೊಂಡಿದ್ದೆ. ಒಟ್ಟು ಮೂರು ಬ್ಯಾಗು. ಇನ್ನು ನಮ್ಮ ಮನೆಯವರು ಬಂದು ಊಟ ಎಲ್ಲ ಮಾಡಿಕೊಂಡು ಹೊರಟ್ವಿ. ಆಟೋ ಬುಕ್ ಮಾಡಿಕೊಂಡು ಹೋದ್ವಿ ನಮ್ಮ ನಮ್ಮ ನಾವಿರೋ ಏರಿಯಾಗೆ, ನಮ್ಮ ಮನೆಗೆ. ಇನ್ನು ನಮ್ಮ ಮನೆಯವರು ವ್ಲಾಗಲ್ಲೆಲ್ಲ ಬರೋಕ್ಕೆ ಇಷ್ಟಪಡ್ತಾರಲ್ಲ, ಬಟ್ ನಾನು ವೀಡಿಯೋ ಮಾಡ್ಕೊಳ್ಳೋದು ನೋಡಿ ನಾನು ಹಾಕ್ತೀನಿ ಅಂತ ಗೊತ್ತಿದ್ದರೂ ಸುಮ್ಮನಿದ್ರಲ್ಲ. ಆವಾಗ ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೀನಿ ನಾನು, ಹಂಗಾಗಿ ಅವರು ಏನಿಲ್ಲ ಖುಷಿ ಪಡ್ತಾರೆ. ಸರಿ ಅಂದ್ಬಿಟ್ಟು ನಾನು ವೀಡಿಯೋ ಮಾಡಿಕೊಂಡೆ. ಇನ್ನು ಇಶಾಂತ್, ನಾನು, ಪಾಪು, ನಮ್ಮ ಮನೆಯವರು ಹೊರಟ್ವಿ. ಇನ್ನು ಅಲ್ಲೇ ಹೋಗ್ತಾ ಬೇಕ್ರಿಯಲ್ಲಿ ರಸ್ಕು ಮತ್ತು ಅವನಿಗೇನು ಬೆಣ್ಣೆ ಬಿಸ್ಕೆಟು, ಬ್ರೆಡ್ಡು ಇದೆಲ್ಲ ತೊಗೊಂಡ್ರು. ಇನ್ನು ಬೇರೆ ಏನೂ ತೊಗೊಳ್ಳೋದಿಲ್ಲ, ಈ ಚಿಪ್ಸ್ ಎಲ್ಲ ತಿನ್ನಿಸ್ಬಾರ್ದು ಅಂತಲೇ ನಾನೇನು ತೊಗೊಳ್ಳಲ್ಲ. ಬಟ್ ಯಾರಾದ್ರು ತಂದರೆ ಆವಾಗ ಒಂದೆರಡು ತಿನ್ನಿಸ್ತೀನಿ ಅಷ್ಟೇ. ಇನ್ನು ನಾನಾಗಿ ನಾನೇ ಯಾವತ್ತೂ ತಂದು ತಿನ್ನಿಸಲ್ಲ. ಇನ್ನು ನಮ್ಮ ಮನೆಯವ್ರು ಕೊಡಿಸ್ತಾರೆ, ಮತ್ತು ನಮ್ಮಪ್ಪ ಕೊಡಿಸ್ತಾರೆ. ಇನ್ನು ಅವ್ರ ಅಜ್ಜಿ ನಮ್ಮ ಮನೆಯವ್ರ ಅಮ್ಮ ಇದ್ದಾರಲ್ಲ, ಅವ್ರು ಕೊಡಿಸ್ತಾರೆ. ಇನ್ನು ನಾನು ಬರೋ ಅಷ್ಟರಲ್ಲೇ ಆಲ್ರೆಡಿ ಪಾತ್ರೆ ಎಲ್ಲ ಇಳಿಸ್ಕೊಂಡು ತೊಳಿತಾಯಿದ್ರು. ಇನ್ನು ಅದಾದಮೇಲೆ ನೈಟು ಪೂರ್ತಿ ಇಳಿಸಿದ್ವಿ ಪಾತ್ರೆಗಳನ್ನೆಲ್ಲ. ನೋಡಿ ಎಲ್ಲ ಖಾಲಿ ಖಾಲಿ ಎಂಟಿ ಹೆಂಗಿದೆ ನಮ್ಮ ಅಡುಗೆ ಮನೆ. ಖಾಲಿ ಇದ್ದಾಗ ಹೇಗಿರುತ್ತೆ, ಫುಲ್ ಇದ್ದಾಗ ಹೇಗಿರುತ್ತೆ ಅಲ್ವಾ? ಹೇಗಿದ್ರೆ ಚೆನ್ನಾಗಿರುತ್ತೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಖಾಲಿ ಇದ್ದರೆ ಚೆನ್ನಾಗಿರುತ್ತಾ, ಫುಲ್ ಆದಮೇಲೆ ಚೆನ್ನಾಗಿರುತ್ತಾ ಅಂತ. ನೋಡಿ ಎಲ್ಲ ಕಡೆ ಖಾಲಿ ಖಾಲಿ, ಎಲ್ಲ ಹೊರಗಡೆ ತಗೊಂಡೋಗಿ ತೊಳಿತಾಯಿದ್ರು. ಇನ್ನು ನಮ್ಮ ಅಡುಗೆ ಮನೆ ಬಂದು ಸ್ವಲ್ಪ ಚಿಕ್ಕದೇನೆ, ಒಬ್ಬರು ನಿಂತ್ಕೊಂಡು ಅಡುಗೆ ಮಾಡ್ಬೋದು ಅಷ್ಟೇ, ಇನ್ನೊಬ್ಬರು ನಿಂತ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಈ ಪಾತ್ರೆ ಸ್ಟ್ಯಾಂಡ್ ಇಲ್ಲ ಅಂದಿದ್ರೆ ಒಂದಿಬ್ಬರು ಮಾಡ್ಬೋದಾಗಿತ್ತು, ಬಟ್ ಪಾತ್ರೆ ಸ್ಟ್ಯಾಂಡ್ ಇರೋದ್ರಿಂದ ಒಬ್ಬರೇ ಮಾಡೋಕ್ಕಾಗೋದು. ನಿಂತ್ಕೊಂಡ್ರೆ ಇಬ್ಬರು ಸಣ್ಣಗಿರೋರು ನಿಂತ್ಕೊಬೋದು ಅಷ್ಟೇ, ನಮ್ಮ ಥರ ದಪ್ಪ ಇರೋರೆಲ್ಲ ನಿಂತ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ, ಅಷ್ಟು ಚಿಕ್ಕ ಅಡುಗೆ ಮನೆ. ನೋಡೋಣ ನೆಕ್ಸ್ಟ್ ಏನಾದರೂ ಮನೆ ಮಾಡಿದ್ರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋ ಅಡುಗೆ ಮನೆನ ನೋಡಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ಜಾಸ್ತಿ ಹೆಣ್ಮಕ್ಳು ಟೈಮ್ ಸ್ಪೆಂಡ್ ಮಾಡೋದೇ ಅಡುಗೆ ಮನೇಲಲ್ವ, ಹಾಗಾಗಿ. ನೋಡಿ ಇನ್ನು ಈ ಕಡೆ ಮೂಟೆ ಎಲ್ಲ ಕಟ್ಟಿ ಮಡಗಿರ್ತೀವಿ. ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇದೆಲ್ಲ ಮೇಲ್ಗಡೆ ಇಟ್ಟಿದ್ದಿದ್ದು ನಾನೆಲ್ಲ ಚೀಲ ಕಟ್ಟಿ ಒಂದರೊಳಗೊಂದು ಪಾತ್ರೆ ಸುಮಾರಿದೆ ಮಾತ್ರ. ನಾನು ಬಂದಮೇಲೆ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ. ನನ್ನ ಮದುವೆಗೆ ಮುಂಚೆ ಸ್ವಲ್ಪ ಪಾತ್ರೆ ಇತ್ತು, ಎಲ್ಲ ಪಾತ್ರೆ ಹಂಗಂಗೆ ಇಟ್ಕೊಂಡಿದ್ರು ಮೇಲ್ಗಡೆ. ನಾನು ಬಂದಮೇಲೆ ಎಲ್ಲ ಒಂದರೊಳಗೊಂದು ಒಂದರೊಳಗೊಂದು ಎಲ್ಲ ಸೇರಿಸಿ ಮೂಟೆ ಕಟ್ಟಿ ಇಟ್ಬಿಟ್ಟಿದ್ದೀನಿ. ಇನ್ನು ಈ ಕಡೆ ದಿನಸಿ ಸಾಮಾನುಗಳನ್ನೆಲ್ಲ ಇಟ್ಬಿಟ್ಟು ಎಲ್ಲ ಒಂದು ಕಡೆ ಮಾಡಿದರು. ಇನ್ನು ಈ ಕಡೆ ಪಾತ್ರೆ ಎಲ್ಲ ತೊಳ್ದು ತೊಳ್ದು ಹಿಂಗೆ ಜೋಡಿಸಿದ್ರು. ನಮ್ಮ ಮನೆಯವರು ನಮ್ಮ ಅತ್ತೆ ಸೇರಿಕೊಂಡೇ ಮಾಡಿದ್ರು. ಇನ್ನು ನಾನು ಬಾಣಂತಿ ಆಗಿರೋದ್ರಿಂದ ನೀರು ಮುಟ್ಟೋ ಕೆಲಸ ಎಲ್ಲ ಮಾಡಲಿಲ್ಲ. ಇನ್ನು ಅದೇ ವಾಷಿಂಗ್ ಮಿಷಿನ್ಗೆ ಹಾಕೋ ಬಟ್ಟೆಗಳನ್ನೆಲ್ಲ ಸ್ಕ್ರೀನು ಅವೆಲ್ಲ ಹಾಕಿ ಆ ಥರ ಕೆಲಸಗಳನ್ನ ಮಾಡಿಕೊಂಡೆ. ಇನ್ನು ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ದಿನದ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.